ಸಹೋದರ ಸಹೋದರಿಯರೇ, ಹೊಸ ಶೈಕ್ಷಣಿಕ ವರ್ಷದ ಆರಂಭ ಇದು. ನಮ್ಮ ಮಕ್ಕಳು ರಜೆ ಮುಗಿದು ಪುನಃ ಶಾಲಾ ಕಾಲೇಜುಗಳು ತೆರೆಯಲ್ಪಟ್ಟಿರುವ, ಅದೇ ರೀತಿ ನಮ್ಮ ದೊಡ್ಡ ಮಕ್ಕಳು SSLC ಮುಗಿಸಿದವರು, PUC ಮುಗಿಸಿದವರು ಹೊಸ ಹೊಸ ಕೋರ್ಸ್ಗಳನ್ನು ಆಯ್ಕೆ ಮಾಡುತ್ತಿರುವ ಸಂದರ್ಭ ಇದು. ಸಹೋದರ ಸಹೋದರಿಯರೇ, ಜ್ಞಾನಾರ್ಜನೆಗೆ, ಅರಿವು ಗಳಿಸುವುದಕ್ಕೆ, ಇಲ್ಮಿಗೆ ದೀನುಲ್ ಇಸ್ಲಾಂ ನೀಡಿರುವ ಮಹತ್ವದ ಬಗ್ಗೆ ನಮಗೆಲ್ಲರಿಗೂ ಗೊತ್ತಿದೆ. ಒಂದು ಸಮುದಾಯದ ಅಭಿವೃದ್ಧಿ, ಒಂದು ಸಮುದಾಯದ ಬೆಳವಣಿಗೆ, ಒಂದು ಸಮುದಾಯದ ಸಬಲೀಕರಣ ಶಿಕ್ಷಣಕ್ಕೆ ಅದರಲ್ಲಿ ಬಹಳ ನಿರ್ಣಾಯಕವಾದಂತಹ ಪಾತ್ರ ಇದೆ. ಪವಿತ್ರ ಕುರ್ಆನ್ನಲ್ಲಿ ಅವತೀರ್ಣಗೊಂಡ ಪ್ರಪ್ರಥಮ ದೈವಿಕ ವಾಣಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಅವತೀರ್ಣಗೊಂಡ ಪ್ರಪ್ರಥಮ ವಹಿಯೇ ಇಬಾದತ್ತಿನ ಬಗ್ಗೆ ಆಗಿರಲಿಲ್ಲ, ಆರಾಧನೆಯ ಬಗ್ಗೆ ಮಾರ್ಗದರ್ಶನ ಆಗಿರಲಿಲ್ಲ. ಬದಲಾಗಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಪ್ರಪ್ರಥಮವಾಗಿ ಅವತೀರ್ಣಗೊಳ್ಳುವ ವಹಿಯೇ ಇಕ್ರ ಎಂಬುದಾಗಿತ್ತು. ನೀವು ಓದಬೇಕು, ನೀವು ಕಲಿಬೇಕು, ನೀವು ಜ್ಞಾನಾರ್ಜನೆ ಗಳಿಸಬೇಕು. ಮಾನವ ಇತಿಹಾಸದಲ್ಲಿ ಬಹಳ ದೊಡ್ಡ ಯೂನಿಕ್ ಅದು. ಒಂದು ದೈವಿಕ ಗ್ರಂಥ ಇಕ್ರ ಎಂಬ ಆದೇಶದೊಂದಿಗೆ ಆರಂಭ ಆಗುವುದು. ಓದಬೇಕು, ಕಲಿಬೇಕು, ಜ್ಞಾನಾರ್ಜನೆ ಮಾಡಬೇಕು ಎಂಬ ಆದೇಶದೊಂದಿಗೆ ಒಂದು ದೈವಿಕ ಗ್ರಂಥ ಅವತೀರ್ಣವಾಗುವುದು ಮಾನವ ಇತಿಹಾಸದಲ್ಲಿ ಯೂನಿಕ್. ಅಂತಹ ಬೇರೆ ಉದಾಹರಣೆಗಳು ಖಂಡಿತವಾಗಿಯೂ ಇಲ್ಲ. ಒಂದು ಸಮುದಾಯವನ್ನು, ಒಂದು ಸಮಾಜವನ್ನು ಆಮೂಲಾಗ್ರವಾಗಿ ಸುಧಾರಣೆ ಮಾಡಲು, ಅದನ್ನು ಬದಲಾಯಿಸಲು ಅಲ್ಲಾಹು ಸುಬ್ಹಾನಹು ಒಂದು ಆದರ್ಶದ ಬುನಾದಿಯಲ್ಲಿ ಬದಲಾಯಿಸಲು ಅಲ್ಲಾಹು ಸುಬ್ಹಾನಹು ವ ತಆಲಾ ನಿಯೋಗಿಸಿರುವ ಪ್ರವಾದಿಗೆ ಅಲ್ಲಾಹು ಕೊಡುವ ಪ್ರಪ್ರಥಮವಾದ ಸಂದೇಶ ನೀವು ಓದಬೇಕು ಎಂಬುದಾಗಿದೆ, ನೀವು ಕಲಿಬೇಕು ಎಂಬುದಾಗಿದೆ. ಜ್ಞಾನಾರ್ಜನೆಯ ಮಹತ್ವ, ಅರಿವು ಸಂಪಾದಿಸುವುದರ ಅಗತ್ಯ, ಅದರ ಬಗ್ಗೆ ಧಾರಾಳ ಧಾರಾಳ ಪ್ರವಾದಿ ವಚನಗಳಲ್ಲಿ, ಹದೀಸುಗಳಲ್ಲಿ ನಮಗೆ ನಿರಂತರವಾಗಿ ಮಾರ್ಗದರ್ಶನ ಮಾಡಲಾಗಿದೆ. ಸಹೋದರ ಸಹೋದರಿಯರೇ, ಇಸ್ಲಾಮಿನ ದೃಷ್ಟಿಕೋನದಲ್ಲಿ, ಇಸ್ಲಾಮಿನ ಶಿಕ್ಷಣದಂತೆ ಅರಿವಿನಲ್ಲಿ ವಿಭಜನೆಗಳು ಎಂಬುದಿಲ್ಲ. ಲೌಕಿಕ ಜ್ಞಾನ ಬೇರೆ, ಧಾರ್ಮಿಕ ಜ್ಞಾನ ಬೇರೆ, ಆಧ್ಯಾತ್ಮಿಕ ಶಿಕ್ಷಣ ಬೇರೆ. ಹೀಗೆ ಎಜುಕೇಶನ್ನಲ್ಲಿ, ಶಿಕ್ಷಣದಲ್ಲಿ ವಿಭಜನೆಗಳಿಲ್ಲ ಇಸ್ಲಾಮಿನ ಶಿಕ್ಷಣದಂತೆ. ನಮ್ಮ ಬಹಳ ದೊಡ್ಡ ಸಮಸ್ಯೆ, ನಾವು ಶಿಕ್ಷಣವನ್ನು ವಿಭಜಿಸಿದೆವು ಎಂಬುದು. ಕೆಲವನ್ನು ನಾವು ಲೌಕಿಕ ಅಂತ ಗುರುತಿಸಿದೆವು, ಕೆಲವನ್ನು ನಾವು ಧಾರ್ಮಿಕ ಶಿಕ್ಷಣ ಅಂತ ಗುರುತಿಸಿದೆವು. ಯಾವ ರೀತಿ ಧರ್ಮ ಮತ್ತು ರಾಜಕೀಯವನ್ನು ಪರಸ್ಪರ ವಿಭಜಿಸಿದಂತೆ, ಲೌಕಿಕತೆ ಮತ್ತು ಆಧ್ಯಾತ್ಮಿಕತೆಯನ್ನು ಪರಸ್ಪರ ವಿಭಜಿಸಿದಂತೆ, ಅದರ ಮುಂದುವರಿದ ಭಾಗವಾಗಿ ಶಿಕ್ಷಣವನ್ನು ಕೂಡ ನಾವು ವಿಭಜಿಸಿದೆವು. ಈ ಉಮ್ಮತ್ತಿನ ಬಹಳ ದೊಡ್ಡ ಸಮಸ್ಯೆ ಅದು. ಈ ಉಮ್ಮತ್ತಿನ ಅತ್ಯಂತ ದೊಡ್ಡ ಸವಾಲದು, ಶಿಕ್ಷಣವನ್ನು ವಿಭಜನೆ ಮಾಡಿರುವುದು. ಸಹೋದರ ಸಹೋದರಿಯರೇ, ಶಿಕ್ಷಣದ ಉದ್ದೇಶ ನೀವು ಜಗತ್ತನ್ನು ತಿಳಿಯುವುದು. ಎಲ್ಲ ಶಿಕ್ಷಣ ಮಾಡರ್ನ್ ಇರಲಿ, ಯಾವುದೇ ಇರಲಿ, ಶಿಕ್ಷಣದ ಉದ್ದೇಶ ಏನೆಂದರೆ ನೀವು ಜಗತ್ತನ್ನು ಅರ್ಥ ಮಾಡುವುದು. ಭೂಮಿ, ಸಮುದ್ರ, ಆಕಾಶ, ನಕ್ಷತ್ರಗಳು, ಭೂಮಿಯಲ್ಲಿ ಬದುಕುತ್ತಿರುವ ಮನುಷ್ಯ, ಪ್ರಾಣಿ, ಸಸ್ಯ, ಜಗತ್ತಿನ ಇತಿಹಾಸ, ಆರ್ಥಿಕ ನಿಯಮಗಳು, ವ್ಯಾಪಾರದ ಸಿದ್ಧಾಂತಗಳು, ಹೀಗೆ ಇಡೀ ಜಗತ್ತನ್ನು ಅರ್ಥ ಮಾಡುವುದಕ್ಕೆ ಇರುವುದು Education ಎಂಬುದು. ಎಲ್ಲಾ ಶಿಕ್ಷಣಗಳ ಉದ್ದೇಶ ಅದು. ನೀವು ಜಗತ್ತನ್ನು ತಿಳಿಯುವುದು, ಜಗತ್ತನ್ನು ಅರ್ಥ ಮಾಡುವುದು. ಜಗತ್ತನ್ನು ಅರ್ಥ ಮಾಡುವಾಗ ಜಗತ್ತಿನ ಬಗ್ಗೆ ನಿಮಗಿರುವ ಅತ್ಯಂತ ಪ್ರಾಥಮಿಕವಾದ ತಿಳುವಳಿಕೆ, ಜಗತ್ತಿನ ಬಗ್ಗೆ ನಿಮಗಿರಬೇಕಾದ ಅತ್ಯಂತ ಮೂಲಭೂತವಾದ ತಿಳುವಳಿಕೆ, ಜಗತ್ತಿಗೆ ಒಬ್ಬ ಸೃಷ್ಟಿಕರ್ತನಿದ್ದಾನೆ ಎಂಬುದಾಗಿದೆ. ಇಲ್ಮಿನಿಂದ ನೀವು ಜಗತ್ತನ್ನು ತಿಳಿಯುವುದಾದರೆ, ಇಲ್ಮಿನಿಂದ ನೀವು ಜಗತ್ತನ್ನು ಅರ್ಥ ಮಾಡುತ್ತೀರಿ ಎಂದಾದರೆ, ಜಗತ್ತನ್ನು ತಿಳಿಯುವಾಗ ಅತ್ಯಂತ ಪ್ರಮುಖವಾಗಿ, ಪ್ರಾಥಮಿಕವಾಗಿ, ಮೂಲಭೂತವಾಗಿ ನೀವು ತಿಳಿಯಬೇಕಾದದ್ದು ಈ ಜಗತ್ತಿಗೆ ಒಬ್ಬ ಸೃಷ್ಟಿಕರ್ತನಿದ್ದಾನೆ, ಈ ಜಗತ್ತನ್ನು ನಿಯಂತ್ರಿಸುವ ಒಬ್ಬ ಪ್ರಭು ಇದ್ದಾನೆ. ಆ ಶಿಕ್ಷಣದ ಬುನಾದಿಯಲ್ಲಿ, ಆ ಅರಿವಿನ ಬುನಾದಿಯಲ್ಲಿ ಮನುಷ್ಯ ಈ ಜಗತ್ತನ್ನು ಅರ್ಥ ಮಾಡಬೇಕು. ಆ ಅರಿವಿನ ಬುನಾದಿಯಲ್ಲಿ ಮನುಷ್ಯ ಜಗತ್ತನ್ನು ಅರ್ಥ ಮಾಡುವಾಗ, ಫಿಸಿಕ್ಸ್ ಕಲಿಯುವಾಗ, ಎಕನಾಮಿಕ್ಸ್ ಕಲಿಯುವಾಗ, ಬಯೋಲಜಿ ಕಲಿಯುವಾಗ, ಸೋಶಿಯಾಲಜಿ ಕಲಿಯುವಾಗ, ಆ ಇಲ್ಮ್ ಮಾನವ ಕುಲಕ್ಕೆ, ಜಗತ್ತಿಗೆ ಅನುಗ್ರಹ ಆಗುತ್ತದೆ. ಆ ತಿಳುವಳಿಕೆಯ ಹೊರತಾಗಿ ನಿಮ್ಮ ಶಿಕ್ಷಣ, ಅದರಿಂದ ಸಮಾಜದಲ್ಲಿ ಅನಾಹುತಗಳಾಗುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಆಲಂ ಅಂತ ಹೇಳುವುದು ಜಗತ್ತಿಗೆ. ಆಲಂ, ಆಲಂ ಅಂದರೆ ಜಗತ್ತು, ಇಡೀ ಬ್ರಹ್ಮಾಂಡ. ಅದನ್ನು ಯಾರು ಅರ್ಥ ಮಾಡುತ್ತಾರೋ ಅವನಿಗೆ ಆಲಿಮ್ ಅಂತ ಹೇಳುವುದು. ಆಲಿಮ್ ಅಂದರೆ ವಿದ್ವಾಂಸ ಅಂತ. ಆಲಂ ಅಂದರೆ ಜಗತ್ತು, ಈ ಬ್ರಹ್ಮಾಂಡ, ಈ ಸಿಸ್ಟಮ್, ಅದಕ್ಕೆ ಆಲಂ ಅಂತ ಹೇಳುವುದು. ಆ ಆಲಮನ್ನು ಅರ್ಥ ಮಾಡಿದವ ಆಲಿಮ್ ಆಗ್ತಾನೆ. ಆದ್ದರಿಂದ ಸಹೋದರ ಸಹೋದರಿಯರೇ, ನಿಜವಾದ ಶಿಕ್ಷಣ, ಆ ಶಿಕ್ಷಣದಿಂದ ನೀವು ಸೃಷ್ಟಿಕರ್ತನನ್ನು ಅರಿಯುವುದು. ಆ ಅರಿವಿನ ಬುನಾದಿಯಲ್ಲಿ ಈ ಜಗತ್ತನ್ನು, ಈ ಜಗತ್ತಿನ ವ್ಯವಸ್ಥೆಯನ್ನು ನೀವು ಅರ್ಥ ಮಾಡು. ಆ ಜ್ಞಾನ ಸಂಪಾದನೆ ಅತ್ಯಂತ ಪವಿತ್ರವಾದದ್ದು ಎಂದಲ್ಲಾಹನ ದೀನ್ ಕಲಿಸಿಕೊಟ್ಟಿದ್ದು. ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಮನ್ ಸಲಕ ತ್ವರೀಕನ್ ಯಬ್ತಗಿ ಫೀಹಿ ಇಲ್ಮನ್ ಸಹಲಲ್ಲಾಹು ತ್ವರೀಕಲ್ ಜನ್ನ. ಒಬ್ಬ ಸತ್ಯವಿಶ್ವಾಸಿ ಅರಿವು ಗಳಿಸುವುದಕ್ಕಾಗಿ ಪ್ರಯತ್ನ ಪಡುತ್ತಿದ್ದಾನೆ ಎಂದಾದರೆ ಅವನು ಸ್ವರ್ಗದ ಹಾದಿಯಲ್ಲಿದ್ದಾನೆ ಎಂದು ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು. ಫಇನ್ನಲ್ ಮಲಾಯಿಕತ ಲತ್ತಲഉ ಅಜ್ನಹತಹ ಲಿತಾಲಿಬಿಲ್ ಇಲ್ಮಿ ರಿಲಂ ಬಿಮಾ ಯಸ್ನಾ. ಜ್ಞಾನ ಸಂಪಾದಿಸುವವರಿಗೆ ಅಲ್ಲಾಹನ ಮಲಾಯಿಕತ್ತುಗಳು ನೆರಳನ್ನು ನೀಡುತ್ತಾರೆ ಎಂದಲ್ಲಾಹನ ಪ್ರವಾದಿ ಹೇಳಿದರು. ಫಇನ್ನಲ್ ಆಲಿಮ ಲಯಸ್ತಗ್ಫಿರು ಲಹು ಮನ್ ಫಿಸ್ ಸಮಾವಾತಿ ವ ಮನ್ ಫಿಲ್ ಅರ್ಲಿ ಹತ್ತಲ್ ಹೀತಾನು ಫಿಲ್ ಮಾഉ.
ಒಬ್ಬ ವಿದ್ವಾಂಸನಿಗೆ, ಒಬ್ಬ ಆಲಿಮಿಗೆ ಆಕಾಶ ಮತ್ತು ಭೂಮಿಯಲ್ಲಿರುವ ಎಲ್ಲವೂ ಅವನಿಗೆ ಇಸ್ತಿಗ್ಫಾರ್ ಮಾಡುತ್ತದೆ, ಅವನಿಗಾಗಿ ಅಲ್ಲಾಹನೊಂದಿಗೆ ಕ್ಷಮೆಯಾಚಿಸುತ್ತವೆ. ಹತ್ತಲ್ ಹೀತಾನು ಫಿಲ್ ಮಾಯಿ, ನೀರಿನಲ್ಲಿರುವ ಮೀನುಗಳು ಕೂಡ, ಆಕಾಶ ಭೂಮಿಯಲ್ಲಿರುವ ಎಲ್ಲವೂ, ನೀರಿನಲ್ಲಿರುವ ಮೀನುಗಳು ಕೂಡ ಒಬ್ಬ ವಿದ್ವಾಂಸನಿಗೆ, ಒಬ್ಬ ಅರಿವು ಇರುವ ಮನುಷ್ಯನಿಗೆ ಇಸ್ತಿಗ್ಫಾರ್ ಮಾಡುತ್ತದೆ, ಕ್ಷಮೆಯಾಚಿಸುತ್ತದೆ ಎಂದು ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಮಗೆ ಕಲಿಸಿಕೊಟ್ಟರು. ಮನ್ ಖರಜ ಫೀ ತಲಬಿಲ್ ಇಲ್ಮಿ ಫಹುವ ಫೀ ಸಬೀಲಿಲ್ಲಾ. ಯಾರು ಶಿಕ್ಷಣದ ಮಾರ್ಗದಲ್ಲಿದ್ದಾರೋ, ಯಾರು ಅರಿವು ಸಂಪಾದನೆಯ ಮಾರ್ಗದಲ್ಲಿದ್ದಾರೋ, ಫೀ ಸಬೀಲಿಲ್ಲಾ, ಅವರ ಅಲ್ಲಾಹನ ಮಾರ್ಗದಲ್ಲಿದ್ದಾರೆ. ತೊಲಬುಲ್ ಇಲ್ಮಿ ಫರೀಲತುನ್ ಅಲಾ ಕುಲ್ಲಿ ಮುಸ್ಲಿಮಿನ್ ವ ಮುಸ್ಲಿಮ. ಅರಿವು ಗಳಿಸುವುದು, ಜ್ಞಾನ ಸಂಪಾದನೆ, Education, ಇದು ಪ್ರತಿಯೊಬ್ಬ ಮುಸ್ಲಿಂ ಪುರುಷ ಮತ್ತು ಮುಸ್ಲಿಂ ಮಹಿಳೆಯರ ಮೇಲೆ ಕಡ್ಡಾಯ ಎಂದು ಅಲ್ಲಾಹನ ಪ್ರವಾದಿ ಹೇಳ್ತಾರೆ. ಅಲಾ ಕುಲ್ಲಿ ಮುಸ್ಲಿಮಿನ್ ಅಂತ ಹೇಳಿದರೆ ಸಾಕು. ಮುಸ್ಲಿಂ ಅಂದರೆ ಅದರಲ್ಲಿ ಮಹಿಳೆಯರು ಪುರುಷರು ಎಲ್ಲರೂ ಸೇರ್ತಾರೆ. ಅಲ್ಲಾಹನ ಪ್ರವಾದಿ ಮುಸ್ಲಿಮಿನ್ ವ ಮುಸ್ಲಿಮತಿನ್ ಅಂತ ಪ್ರತ್ಯೇಕವಾಗಿ ಹೇಳಿದ್ದರು ಮಹಿಳೆಯರ ಬಗ್ಗೆ. ಯಾಕೆಂದ್ರೆ ಎಲ್ಲ ಕಾಲದಲ್ಲೂ ಮಹಿಳೆಯರು ಶಿಕ್ಷಣದಲ್ಲಿ ಕಡೆಗಣಿಸಲ್ಪಟ್ಟವರು. ಎಲ್ಲ ಕಾಲದಲ್ಲೂ ಎಲ್ಲ ಸಿಸ್ಟಮ್ನಲ್ಲೂ ಮಹಿಳೆಯರು ಶಿಕ್ಷಣದಿಂದ ತಡೆಯಲ್ಪಟ್ಟವರು. ಆದ್ದರಿಂದ ಈ ಉಮ್ಮತ್ತಿಗೆ ಆ ಪರಿಸ್ಥಿತಿ ಬರಬಾರದು. ಅಲಾ ಕುಲ್ಲಿ ಮುಸ್ಲಿಮಿನ್ ವ ಮುಸ್ಲಿಮತಿನ್, ಪ್ರತಿಯೊಬ್ಬ ಮುಸ್ಲಿಂ ಪುರುಷ ಮತ್ತು ಮುಸ್ಲಿಂ ಮಹಿಳೆಯರ ಮೇಲೆ ಶಿಕ್ಷಣ ಕಡ್ಡಾಯವಾಗಿದೆ, ಅರಿವು ಸಂಪಾದನೆ ಕಡ್ಡಾಯವಾಗಿದೆ ಎಂದು ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಉಮ್ಮತ್ತಿಗೆ ಕಲಿಸಿಕೊಟ್ಟರು. ಮಿನಲ್ ಮಹ್ದಿ ಇಲಲ್ ಲಹದ್ ಅಂತ ಹೇಳಿದ್ರು ಅಲ್ಲಾಹನ ಪ್ರವಾದಿ. ನೀವು ಕಲಿತಲೇ ಇರಬೇಕು. ಮಿನಲ್ ಮಹ್ದಿ ಇಲಲ್ ಲಹದ್, ಎಷ್ಟು ದೊಡ್ಡ ಫಿಲಾಸಫಿ ಅದು. ಅಲ್ಲಾಹನ ಪ್ರವಾದಿ ಕಲಿಸಿಕೊಡುವ ಫಿಲಾಸಫಿ. ತೊಟ್ಟಿಲಿನಿಂದ ಕಬರ್ನ ತನಕ ನೀವು ಕಲಿತಲೇ ಇರಬೇಕು. ತೊಟ್ಟಿಲಿನಿಂದ ಕಬರ್ನ ತನಕ. ಪಾಶ್ಚಾತ್ಯರು ಅದನ್ನು ಲೈಫ್ ಲಾಂಗ್ Education ಅಂತ ವ್ಯಾಖ್ಯಾನಿಸ್ತಾರೆ. ಯುರೋಪಿಯನ್ನರು ಅದಕ್ಕೆ ಕೊಟ್ಟ ವ್ಯಾಖ್ಯಾನ ಲೈಫ್ ಲಾಂಗ್ Education.
ಕಲಿಯುವ ಪ್ರಕ್ರಿಯೆ ಮುಗಿಯುವುದಿಲ್ಲ, ಅದು ನಿರಂತರ. ಒಬ್ಬ ಡಾಕ್ಟರ್ ಇರ್ಬೋದು, ಒಬ್ಬ ಇಂಜಿನಿಯರ್ ಇರ್ಬೋದು, ಒಬ್ಬ ಅಡ್ವೊಕೇಟ್ ಇರ್ಬೋದು, ಯಾರೇ ಇರಲಿ, ಅವ ಕಲ್ತು ಮುಗಿಯುವುದು ಅಂತ ಇಲ್ಲ. ಲೈಫ್ ಲಾಂಗ್ Education ಅಂತ ಯುರೋಪಿಯನ್ನರು ಹೇಳೋದು. ಜೀವನ ಪರ್ಯಂತ ಸ್ಟಡಿ, ಜೀವನ ಪರ್ಯಂತ ಅಧ್ಯಯನ. 14 ಶತಮಾನಗಳ ಆಚೆ ಮೊಹಮ್ಮದ್ ಮುಸ್ತಫಾ ಜಗತ್ತಿಗೆ ಕಲಿಸಿಕೊಟ್ಟ ಫಿಲಾಸಫಿ ಅದು. ಮಿನಲ್ ಮಹದಿ ಇಲಲ್ ಲಹದ್, ತೊಟ್ಟಿಲಿನಿಂದ ಕಬರ್ನ ತನಕ ನೀವು ಕಲಿಯುತ್ತಲೇ ಇರಬೇಕು. ಅಲ್ಲಾಹನ ನನಗೆ ಹೆಚ್ಚು ಕೊಡು ಎಂದು ದುವಾ ಮಾಡಲಿಕ್ಕೆ ಅಲ್ಲಾಹು ಸುಬ್ಹಾನಹು ವ ತಆಲಾ ಅಲ್ಲಾಹನ ಪ್ರವಾದಿಗೆ ಆದೇಶ ಮಾಡಿರುವುದು ಒಂದೇ ಒಂದು ವಿಷಯದ ಬಗ್ಗೆ. ಅಲ್ಲಾಹನ ಪ್ರವಾದಿಗೆ ಅಲ್ಲಾಹು ಕೊಡುವ ಆದೇಶ, ಪ್ರವಾದಿಯವರೇ ಅದು ಹೆಚ್ಚಿಸಿ ಕೊಡುವಂತ ನೀವು ದುವಾ ಮಾಡಿ, ಅಲ್ಲಾಹನೊಂದಿಗೆ ನೀವು ಪ್ರಾರ್ಥಿಸಿ ಎಂದು ಅಲ್ಲಾಹು ಅಲ್ಲಾಹನ ಪ್ರವಾದಿಗೆ ಕೊಟ್ಟಿರುವುದು ಒಂದೇ ವಿಷಯದಲ್ಲಿ, ರಬ್ಬಿ ಕುರ್ ರಬ್ಬಿ ಜಿದ್ನಿ ಇಲ್ಮ, ಅಲ್ಲಾಹನೇ ನನಗೆ ಇಲ್ಮ್ ಹೆಚ್ಚಿಸಿ ಕೊಡು, ನನಗೆ ಜ್ಞಾನ ಹೆಚ್ಚು ಹೆಚ್ಚು ಕೊಡು ಎಂದು ನೀವು ಪ್ರಾರ್ಥಿಸಬೇಕು ಎಂದು ಅಲ್ಲಾಹು ಸುಬ್ಹಾನಹು ವ ತಆಲಾ ತನ್ನ ಪ್ರವಾದಿಗೆ ಕಲಿಸಿಕೊಡುತ್ತಾನೆ. ಇಸ್ಲಾಮಿನ ಅತ್ಯಂತ ನಿರ್ಣಾಯಕವಾದ ಯುದ್ಧ ಬದ್ರ್ ಯುದ್ಧ, ಪ್ರಥಮ ಯುದ್ಧ ಅದು. ಬದ್ರ್ ಯುದ್ಧದಲ್ಲಿ ಕೈದಿಗಳಾದವರು, ಬಂಧಿಸಲ್ಪಟ್ಟವರು, ಅವರನ್ನು ಬಿಡುಗಡೆಗೊಳಿಸಲಿಕ್ಕೆ ಅಲ್ಲಾಹನ ಪ್ರವಾದಿ ಹಾಕಿದ ನಿಬಂಧನೆ ಜಗತ್ತಿನ ಇತಿಹಾಸದಲ್ಲಿ ಯೂನಿಕ್ ಅದು. ಬಂದಿಗಳನ್ನು ಬಿಡುಗಡೆಗೊಳಿಸಲಿಕ್ಕೆ ಆ ಸಮಾಜದಲ್ಲಿ ಬೇರೆ ಬೇರೆ ವ್ಯವಸ್ಥೆಗಳಿತ್ತು. ಇಷ್ಟು ದುಡ್ಡು ಕೊಡ್ಲಿಕ್ಕೆ ಅಥವಾ ಮಹಿಳೆಯರನ್ನು ಬಿಟ್ಟು ಕೊಡ್ಲಿಕ್ಕೆ, ಅನೈತಿಕವಾದದ್ದು, ಅಶ್ಲೀಲವಾದದ್ದು, ಅಧರ್ಮದಿಂದ ಕೂಡಿದ್ದು, ಧಾರಾಳ ವ್ಯವಸ್ಥೆಗಳಿತ್ತು ಆ ಸಮಾಜದಲ್ಲಿ. ಅಲ್ಲಾಹನ ಪ್ರವಾದಿ ಜಗತ್ತಿಗೆ ಪರಿಚಯ ಇಲ್ಲದ ಒಂದು ನಿಬಂಧನೆಯನ್ನು ಹಾಕುತ್ತಾರೆ. ಬದರ್ನಲ್ಲಿ ಸಿಕ್ಕಿದ ಮುಶ್ರಿಕ್ಗಳಾದ ಕೈದಿಗಳನ್ನು ಬಿಡುಗಡೆಗೊಳಿಸುವುದಕ್ಕೆ ಜಗತ್ತಿಗೆ ಪರಿಚಯವೇ ಇಲ್ಲದ ಒಂದು ನಿಬಂಧನೆಯನ್ನು ಅಲ್ಲಾಹನ ಪ್ರವಾದಿ ಕಲಿಸಿಕೊಡ್ತಾರೆ. ಅದೇನೆಂದರೆ, ಈ ಕೈದಿಗಳನ್ನು ಬಿಡುಗಡೆಗೊಳಿಸಬೇಕಾದರೆ ನೀವು ಸಹಾಬಿಗಳಿಗೆ ಅಕ್ಷರಾಭ್ಯಾಸ ಕಲಿಸಿಕೊಡ್ಬೇಕು ಅಂತ. ಸಹಾಬಿಗಳಿಗೆ ನೀವು ಒಬ್ಬೊಬ್ಬರು ಹತ್ತತ್ತು ಮಂದಿಗೆ ಅಕ್ಷರಾಭ್ಯಾಸ ಕಲಿಸಿಕೊಡ್ಬೇಕು. ಕುರ್ಆನ್ ಕಲಿಸಿಕೊಡಿ ಅಂತ ಅಲ್ಲ ಹೇಳುವುದು, ಹದೀಸ್ ಕಲಿಸಿಕೊಡಿ ಅಂತ ಅಲ್ಲ ನಿಬಂಧನೆ ಹೇಳುವುದು ಅಲ್ಲಾಹನ ಪ್ರವಾದಿ. ಮುಶ್ರಿಕ್ಗಳಿಗೆ ಕುರ್ಆನ್ ಹದೀಸ್ ಗೊತ್ತಿಲ್ಲಲ್ಲ. ನಿಮಗೆ ಗೊತ್ತಿರುವ ನಾಲೆಜ್, ನಿಮಗೆ ಗೊತ್ತಿರುವ ಅರಿವು, ಅದನ್ನು ಒಬ್ಬೊಬ್ಬರು ಹತ್ತು ಹತ್ತು ಸಹಾಬಿಗಳಿಗೆ ಆ ಅರಿವನ್ನು ಹೇಳಿಕೊಡ್ಬೇಕು. ಈ ನಿಬಂಧನೆಯೊಂದಿಗೆ ಬದರ್ನಲ್ಲಿ ಸೆರೆಸಿಕ್ಕಲ್ಪಟ್ಟ ಬಂದಿಗಳನ್ನು ಅಲ್ಲಾಹನ ಪ್ರವಾದಿ ವಿಮೋಚನೆಗೊಳಿಸ್ತಾರೆ.
ಸಹೋದರರ, ಇಸ್ಲಾಮಿನಲ್ಲಿ ಶಿಕ್ಷಣ ಪಡೆಯುವುದಕ್ಕೆ ಎಷ್ಟು ಮಹತ್ವ ಇದೆ ಅಂತ ಇದಕ್ಕಿಂತ ಹೆಚ್ಚು ವಿವರಿಸಬೇಕಾದ ಅಗತ್ಯ ಖಂಡಿತ ಇಲ್ಲ. ವಿಶ್ವಾಸಿಗಳ, ಅದರಲ್ಲೂ ಮುಖ್ಯವಾಗಿ ಈ ಕಾಲದಲ್ಲಿ ಧಾರಾಳ ಸಮಸ್ಯೆಗಳು, ಧಾರಾಳ ಸವಾಲುಗಳು, ಕಠಿಣ ಪರೀಕ್ಷೆ, ಇದೆಲ್ಲವನ್ನು ಎದುರಿಸುತ್ತಿರುವ ಈ ಕಾಲದಲ್ಲಿ ಈ ಸಮುದಾಯದ ಅಸ್ತಿತ್ವವನ್ನು ಉಳಿಸಿಕೊಳ್ಳಲು, ಈ ಸಮುದಾಯ ವಿಜಯಿಯಾಗಲು, ಈ ಸಮುದಾಯ ಬದುಕಲು ಅನಿವಾರ್ಯವಾದಂತಹ ಬೇಡಿಕೆಯಾಗಿದೆ ನೀವು ಶೈಕ್ಷಣಿಕವಾಗಿ ಮುಂದುವರಿಯಬೇಕು ಎಂಬುದು. ನೀವು ಜ್ಞಾನಾರ್ಜನೆ ಮಾಡಬೇಕು, ಅರಿವು ಸಂಪಾದಿಸಬೇಕು. ಮುಸ್ಲಿಂ ಸಮುದಾಯದ ನಾಲೆಜ್ is power ಅಂತ ಹೇಳಲಾಯ್ತಲ್ಲ, ನಾಲೆಜ್ is power. ಶಿಕ್ಷಣ ಅದುವೇ ಶಕ್ತಿ, ಅದರಿಂದ ಮಾತ್ರ ನಿಮಗೆ ಪ್ರಬಲರಾಗಲಿಕ್ಕೆ ಸಾಧ್ಯ. ಪವಿತ್ರ ಕುರ್ಆನ್ನಲ್ಲಿ ನೀವು ತೆರೆದ ಅಧ್ಯಯನ ನಡೆಸಿ ಕುರ್ಆನನ್ನು, ಕುರ್ಆನ್ನಲ್ಲಿ ನಿಮಗೆ ನಿರಂತರ ಮಾರ್ಗದರ್ಶನ ಮಾಡಲಾಗಿರುವುದು ಓದಬೇಕು, ಕಲೀಬೇಕು, ಅಧ್ಯಯನ ನಡೆಸಬೇಕು, ನೀವು ಚಿಂತನೆ ಮಾಡಬೇಕು, ಮನನ ಮಾಡಬೇಕು. ಕುರ್ಆನ್ನಲ್ಲಿರುವ ಅತ್ಯಂತ ದೊಡ್ಡ ಸಂದೇಶ ಕುರ್ಆನ್ನಲ್ಲಿ ನಿರಂತರವಾಗಿ ನಿಮಗೆ ಕಲಿಸಿಕೊಡುವ ಮಾರ್ಗದರ್ಶನ ಅದು. ಓದಿ, ನೀವು ಅಧ್ಯಯನ ನಡೆಸಿ, ಚಿಂತನೆ ನಡೆಸಿ, ಮನನ ಮಾಡಿ, ಆಲೋಚಿಸಿ. ಕುರ್ಆನ್ನ ಈ ಮಾರ್ಗದರ್ಶನದ ಕಾರಣದಿಂದಲೇ ಅಲ್ಲಾಹನ ಪ್ರವಾದಿ ಜಗತ್ತಿನಲ್ಲಿ ಕಟ್ಟಿ ಬೆಳೆಸಿದ ಒಂದು ಸಮುದಾಯ, ಒಂದು ಜನತೆ, ಅದು ವೈಜ್ಞಾನಿಕ ಕ್ಷೇತ್ರದಲ್ಲಿ ಅದ್ಭುತಗಳನ್ನು ಸೃಷ್ಟಿಸಿದೆ. ವೈಜ್ಞಾನಿಕ ಪ್ರಗತಿಯ ಅತ್ಯಂತ ದೊಡ್ಡ ಕೊಡುಗೆಗಳನ್ನು ಮುಸ್ಲಿಂ ಉಮ್ಮತ್ತು ಈ ಜಗತ್ತಿಗೆ ಕೊಟ್ಟಿದೆ. ಇವತ್ತು ಯುರೋಪ್ ತಮ್ಮದು ಎಂದು ಹೇಳಿಕೊಳ್ಳುತ್ತಿರುವ ಅಥವಾ ಯುರೋಪ್ ಬ್ರ್ಯಾಂಡ್ ಮಾಡಿರುವ ಯಾವುದೆಲ್ಲ ವೈಜ್ಞಾನಿಕ ಪ್ರಗತಿಗಳಿವೆಯೋ ಅವುಗಳ ಪೈಕಿ ಹೆಚ್ಚಿನವುಗಳು ಕೂಡ ಅದರ ಸೋರ್ಸ್, ಅದರ ಮೂಲ ಸಹೋದರರೇ ಮುಸ್ಲಿಂ ಉಮ್ಮತ್ತಾಗಿತ್ತು, ಮುಸ್ಲಿಂ ಉಮ್ಮತ್ತಾಗಿತ್ತು. ಇವತ್ತು ಯುರೋಪ್ ಜಗತ್ತನ್ನು ನಿಯಂತ್ರಿಸ್ತಾ ಇದೆ. ಯುರೋಪ್ ಯಾವುದನ್ನು ತಮ್ಮದು ಅಂತ ಹೇಳಿಕೊಳ್ತಾ ಇದೆಯೋ, ಯುರೋಪ್ ಯಾವುದನ್ನು ಬ್ರ್ಯಾಂಡ್ ಮಾಡ್ತಾ ಇದೆಯೋ, ಆ ವೈಜ್ಞಾನಿಕ ಪ್ರಗತಿಗಳ ಪೈಕಿ ಹೆಚ್ಚಿನವುಗಳು ಕೂಡ ಅದರ ಸೋರ್ಸ್, ಅದರ ಮೂಲ ಅದು ಮುಸ್ಲಿಂ ಉಮ್ಮತ್ತಾಗಿತ್ತು ಎಲ್ಲಾ ಕ್ಷೇತ್ರಗಳಲ್ಲೂ.
ಅರಬಿಗಳು ವ್ಯಾಪಾರಿಗಳಾಗಿದ್ದರು. ಅವರು ನಿರಂತರ ಸಮುದ್ರಯಾನ ಮಾಡುವವರು. ಸಮುದ್ರಯಾನದ ಬಗ್ಗೆ, ನಕ್ಷತ್ರಗಳ ಬಗ್ಗೆ, ಆಕಾಶದ ಬಗ್ಗೆ ಗೆಲೀಲಿಯೋ ಎಂಬ ವಿಜ್ಞಾನಿ ಟೆಲಿಸ್ಕೋಪ್ ಕಂಡುಹಿಡಿಯುವುದಕ್ಕಿಂತ ಎಷ್ಟೋ ಮುಂಚೆಯೇ ಆಕಾಶದ ಬಗ್ಗೆ, ನಕ್ಷತ್ರಗಳ ಬಗ್ಗೆ, ಖಗೋಳಶಾಸ್ತ್ರದ ಬಗ್ಗೆ ತಿಳಿಯುವಂತಹ ಉಪಕರಣಗಳನ್ನು ಮುಸ್ಲಿಂ ಸಮುದಾಯ ಸಿದ್ಧಪಡಿಸಿದ್ದರು. ಅದು ಎಲ್ಲ ಕ್ಷೇತ್ರಗಳಲ್ಲೂ ಫಿಸಿಕ್ಸ್ ಇರಬಹುದು, ಮೆಡಿಸಿನ್ ಇರಬಹುದು, ರಸಾಯನಶಾಸ್ತ್ರ ಇರಬಹುದು, ಭೂಗೋಳಶಾಸ್ತ್ರ ಇರಬಹುದು, ಯಾವುದೆಲ್ಲ ಕ್ಷೇತ್ರಗಳಿವೆಯೋ ಆ ಎಲ್ಲ ಕ್ಷೇತ್ರಗಳಿಗೂ ನಾಯಕತ್ವವನ್ನು ಕೊಟ್ಟವರು. ಆ ಎಲ್ಲ ಕ್ಷೇತ್ರಗಳಲ್ಲೂ ಅಪಾರವಾದ ಸಾಧನೆಗಳನ್ನು ಮಾಡಿದವರು ಸಹೋದರ ಸಹೋದರಿಯರೇ ಮುಸ್ಲಿಂ ಉಮ್ಮತ್ತಾಗಿದ್ದರು. ಎಲ್ಲ ವಿಜ್ಞಾನದ ಬೆಳವಣಿಗೆಯ ಕೇಂದ್ರ ಅಂತ ಗುರುತಿಸಲ್ಪಟ್ಟಿದ್ದ ದೇಶ ಸ್ಪೈನ್. ಆಧುನಿಕ ಸ್ಪೈನ್ ಅನ್ನು ರೂಪಿಸಿದವರು ಮುಸ್ಲಿಂ ಉಮ್ಮತ್. ಎಲ್ಲಾ ವೈಜ್ಞಾನಿಕ ಬೆಳವಣಿಗೆಗಳ ಸೆಂಟರ್ ಅಂತ ಗುರುತಿಸಲ್ಪಟ್ಟಿದ್ದ ದೇಶ ಅದು ಸ್ಪೈನ್. ಆ ಸ್ಪೈನ್ ಅನ್ನು ಕಟ್ಟಿ ಬೆಳೆಸಿದ್ದು, ಮಾಡರ್ನ್ ಸ್ಪೈನ್ ಅನ್ನು ಬೆಳೆಸಿದ್ದು ಸಹೋದರ ಸಹೋದರಿಯರೇ ಮುಸ್ಲಿಂ ಉಮ್ಮತ್. ಇದೆಲ್ಲ ಕಥೆ ಅಲ್ಲ, ವಸ್ತುನಿಷ್ಠವಾದ ಇತಿಹಾಸ ಇದು. ನಿಮ್ಮ ಪರಂಪರೆ, ನಿಮ್ಮ ಇತಿಹಾಸ ಬಹಳ ರಿಚ್ನೆಸ್ ಇದೆ ಅದಕ್ಕೆ. ಬಹಳ ಶ್ರೀಮಂತಿಕೆಯಿಂದ ಕೂಡಿದ ಪರಂಪರೆ ಇರುವವರು ನಾವೆಲ್ಲ, ಬಹಳ ವೈಭವದ ಪರಂಪರೆ ಇರುವವರು. ಎಲ್ಲ ವೈಜ್ಞಾನಿಕ ಬೆಳವಣಿಗೆಗಳಲ್ಲೂ ಅತ್ಯಂತ ದೊಡ್ಡ ಪಾತ್ರ ವಹಿಸಿದ ಉಮ್ಮತ್ತಿನ ಅನುಯಾಯಿಗಳು ನಾವೆಲ್ಲ. ಸಹೋದರ ಸಹೋದರಿಯರ, ಯುರೋಪಿನಲ್ಲಿ ನಡೆದ ನವೋತ್ಥಾನದ ಅಡಿಪಾಯ, ಬಹಳ ದೊಡ್ಡ ನವೋತ್ಥಾನ ನಡೆಯಿತು ಯುರೋಪಿನಲ್ಲಿ. ಅರಿವಿನ ಮೂಲಕ ಅವರು ಜಗತ್ತನ್ನು ನಿಯಂತ್ರಿಸಿದರು, ನಿಯಂತ್ರಿಸ್ತಾ ಇದ್ದಾರೆ. ಆ ನವೋತ್ಥಾನದ ಅಡಿಪಾಯ ಅರಬ್ ನಾಡಿನಿಂದ ಅವರು ಪಡೆದ ಅರಿವಿನ ಸೋರ್ಸ್ ಆಗಿತ್ತು. ಯುರೋಪಿನಲ್ಲಿ ಯಾವ ನವೋತ್ಥಾನ ಬಂದಿದೆಯೋ ಆ ನವೋತ್ಥಾನದ ಅಡಿಪಾಯ, ಅದರ ಫೌಂಡೇಶನ್ ಅರಬ್ ನಾಡಿನಿಂದ ಅವರು ಗಳಿಸಿದಂತಹ ನಾಲೆಜ್ ಆಗಿತ್ತು. ಇತಿಹಾಸವನ್ನು ನೀವು ಅಧ್ಯಯನ ನಡೆಸಿ, ಅರಬ್ ಗ್ರಂಥಗಳನ್ನು ಲ್ಯಾಟಿನಿಗೆ ಟ್ರಾನ್ಸ್ಲೇಷನ್ ನಡೆಸುವ ಬಹಳ ದೊಡ್ಡ ಕ್ರಾಂತಿ ನಡೆಯಿತು ಅಂತ ಇತಿಹಾಸ ಬರೆದಿದೆ. ಅರಬ್ ಗ್ರಂಥಗಳನ್ನು ಪಾಶ್ಚಾತ್ಯರು ಲ್ಯಾಟಿನ್ ಭಾಷೆಗೆ ಟ್ರಾನ್ಸ್ಲೇಷನ್ ಮಾಡಿದ್ದು ಒಂದು ದೊಡ್ಡ ರೆವಲ್ಯೂಷನ್ ಆಯಿತು ಅಂತ, ಒಂದು ದೊಡ್ಡ ರೆವಲ್ಯೂಷನ್ ಆಗಿತ್ತು. ಎಲ್ಲ ಅರಬ್ ಗ್ರಂಥಗಳನ್ನು ಲ್ಯಾಟಿನ್ ಭಾಷೆಗೆ ಭಾಷಾಂತರ, ಲ್ಯಾಟಿನ್ ಭಾಷೆಗೆ ಟ್ರಾನ್ಸ್ಲೇಷನ್ ಮಾಡುವುದು.
ಹೀಗೆ ಯುರೋಪ್ ಬೆಳೆಯಿತು. ಯುರೋಪ್ ಜಗತ್ತಿಗೆ ನಾಯಕತ್ವವನ್ನು ಕೊಟ್ಟಿತ್ತು, ಇವತ್ತಿಗೂ ಕೊಡುತ್ತಾ ಇದೆ. ಅದಕ್ಕೆ ಕಾರಣ ಅವರ ಕೈಯಲ್ಲಿರುವಂತಹ ಶಿಕ್ಷಣ, ಅವರ ಕೈಯಲ್ಲಿರುವ ಅಧ್ಯಯನ, ಅವರಲ್ಲಿರುವ ನಾಲೆಜ್. ಆ ಕಾರಣದಿಂದಾಗಿಯೇ ಅವರಿವತ್ತು ಜಗತ್ತನ್ನು ನಿಯಂತ್ರಿಸ್ತಾ ಇದ್ದಾರೆ. ಆದ್ದರಿಂದ ಸಹೋದರ ಸಹೋದರಿಯರೇ, ಮುಸ್ಲಿಂ ಉಮ್ಮತ್ತಿನ ಪರಂಪರೆ ಅಂದರೆ ಓ ಇದೆಲ್ಲ ಧಾರ್ಮಿಕ ಶಿಕ್ಷಣ, ಇದು ಕಲ್ತರೆ ಪುಣ್ಯ ಸಿಗ್ತದೆ, ಓ ಇದೆಲ್ಲ ಲೌಕಿಕ ಶಿಕ್ಷಣ, ಅದು ಕಲಿಯುವವರು ಇಸ್ಲಾಮಿನೊಂದಿಗೆ ಸಂಬಂಧವೇ ಇಲ್ಲದವರು, ಫಿಸಿಕ್ಸ್ ಕಲಿಯುವವರು, ಡಾಕ್ಟರ್ ಆಗುವವರು, ಎಂಜಿನಿಯರ್ ಆಗುವವರು, ಅಡ್ವೊಕೇಟ್ಸ್ಗಳಾಗುವವರು, ಸಿವಿಲ್ ಸರ್ವಿಸ್ ಪಡೆಯುವವರು, IAS ಆಗುವವರು, IPS ಆಗುವವರು, ಅದಕ್ಕೆ ಇಸ್ಲಾಮಿನೊಂದಿಗೆ ಸಂಬಂಧವೇ ಇಲ್ಲ. ಇಸ್ಲಾಂ ಅಂದರೆ ಹೀಗೆ ಕುರ್ಆನ್ ಆಯತ್, ಸ್ವಲ್ಪ ಹದೀಸ್, ದಿಕ್ರ್, ದುವಾ ಕಲಿಯುವುದು. ಹೀಗೆ ಶಿಕ್ಷಣವನ್ನು ವಿಭಜಿಸಿ ಈ ಉಮ್ಮತ್ತು ಅತ್ಯಂತ ಹಿಂದುಳಿದ, ಯಾವುದೇ ಪವರ್ ಇಲ್ಲದ, ಎಲ್ಲ ಕ್ಷೇತ್ರಗಳಲ್ಲೂ ಕಡೆಗಣಿಸಲ್ಪಟ್ಟ, ನಿಂದ್ಯರಾದ ಒಂದು ಅವಸ್ಥೆಗೆ ತಲುಪಲಿಕ್ಕೆ ಕಾರಣ ಈ ವಿಭಜನೆ. ಅದೇ ರೀತಿ ಶಿಕ್ಷಣದ ಬಗ್ಗೆ ಈ ಉಮ್ಮತ್ತು ತೋರಿದ ತಿರಸ್ಕಾರ, ನಿರ್ಲಕ್ಷ್ಯ, ಅಸಡ್ಡೆ, ಅದರ ದುರಂತ ಪರಿಣಾಮವನ್ನು ಸಹೋದರ ಸಹೋದರಿಯರೇ ಇವತ್ತು ಮುಸ್ಲಿಂ ಉಮ್ಮತ್ತು ಅನುಭವಿಸ್ತಾ ಇದೆ. ಆದ್ದರಿಂದ ಒಂದು ಹೊಸ ವರ್ಷ ಅಧ್ಯಯನದ ಸಂದರ್ಭದಲ್ಲಿ ನಮ್ಮ ಮಕ್ಕಳ ಶಿಕ್ಷಣದ ಬಗ್ಗೆ, ನಮ್ಮ ಕುಟುಂಬದಲ್ಲಿ ಆರ್ಥಿಕವಾಗಿ ದುರ್ಬಲರಾಗಿರುವ ಮಕ್ಕಳ ಶಿಕ್ಷಣದ ಬಗ್ಗೆ, ನಮ್ಮ ಮಹಲ್ಲುಗಳಲ್ಲಿರುವ ಮಕ್ಕಳ ಶಿಕ್ಷಣದ ಬಗ್ಗೆ, ಅದೇ ರೀತಿ ನಮ್ಮ ಮಕ್ಕಳು SSLC, PUC ಪಾಸಾಗಿರುವ ನಮ್ಮ ಮಕ್ಕಳು ಆಯ್ಕೆ ಮಾಡುವ ಕೋರ್ಸ್ಗಳ ಬಗ್ಗೆ, ಅವರು ಯಾವುದು ಯಾವುದು ಕ್ಷೇತ್ರದಲ್ಲಿ ಮುಂದುವರಿಯಬೇಕು ಎಂಬುದರ ಬಗ್ಗೆ ಪ್ರತಿಯೊಬ್ಬರಿಗೂ ನಿರ್ದಿಷ್ಟವಾದಂತಹ ಯೋಜನೆಗಳಿರಬೇಕು. ನನ್ನ ಮಕ್ಕಳ ಬಗ್ಗೆ ಮಾತ್ರ ಅಲ್ಲ, ನನ್ನ ಫ್ಯಾಮಿಲಿಯಲ್ಲಿರುವ ಮಕ್ಕಳು, ಒಂದು ಜಮಾಅತ್ ಕಮಿಟಿ, ಆ ಮಹಲ್ಲಿನಲ್ಲಿರುವ ಮಕ್ಕಳು, ಅವರ ಶೈಕ್ಷಣಿಕ ಪ್ರಗತಿಯ ಬಗ್ಗೆ ಹೇಗೆ ನೀವು ರೇಷನ್ ಕಿಟ್ ತಲುಪಿಸುವುದು ಬಹಳ ದೊಡ್ಡ ಪುಣ್ಯ ಅಂತ ತಿಳಿದಿದ್ದೀರೋ, ಅದೇ ರೀತಿ ಮಹತ್ವ ಇರುವುದು ಅವರ ಶಿಕ್ಷಣಕ್ಕೆ ಸಹಾಯ ಮಾಡುವುದು ಕೂಡ ಆಗಿದೆ. ಮನುಷ್ಯನ ಹಸಿವು ತಣಿಸುವುದು ಎಷ್ಟು ಪ್ರಾಮುಖ್ಯತೆ, ಹಸಿವು ತಣಿಸುವುದಕ್ಕೆ ಎಷ್ಟು ಪ್ರಾಮುಖ್ಯತೆ ಇದೆಯೋ, ಅವರ ಶಿಕ್ಷಣಕ್ಕೆ ಸಹಾಯ ಮಾಡುವುದಕ್ಕೂ ಅದೇ ರೀತಿಯ ಪ್ರಾಮುಖ್ಯತೆ ಇದೆ. ಆದ್ದರಿಂದ ನಮ್ಮ ಮಕ್ಕಳ ಶಿಕ್ಷಣದ ಬಗ್ಗೆ ನಾವು ಬಹಳ ಜಾಗರೂಕತೆ ಪಾಲಿಸಬೇಕು ಎಂಬುದು ಮಾತ್ರ ಅಲ್ಲ, ಈ ಉಮ್ಮತ್ತಿನ ಒಟ್ಟು ಶೈಕ್ಷಣಿಕ ಪ್ರಗತಿಯ ಬಗ್ಗೆ ನಾವು ಖಂಡಿತವಾಗಿಯೂ ಸಾಮೂಹಿಕವಾಗಿ ಪ್ರಯತ್ನಗಳನ್ನು ನಡೆಸಬೇಕಾದ ಅಗತ್ಯ ಇದೆ.